ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ ಐದನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿದ್ದೀವಿ. ಚತುರ್ದಶಿ ತಿಥಿ ದಿನ ಮಂಗಳವಾರ. ನಿತ್ಯ ನಕ್ಷತ್ರ ಬಂದು ಧನಿಷ್ಠ ನಕ್ಷತ್ರ ನಿತ್ಯ ನಕ್ಷತ್ರ ಇರುತ್ತೆ. ನಾ ರಾಹುಕಾಲ ಮತ್ತು ಯಮಗಂಟಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಬಂದು ಮಧ್ಯಾಹ್ನ ಮೂರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಪ್ರಾರಂಭ ಆಗಿ ಸಂಜೆ ಐದು ಗಂಟೆ ಐದು ನಿಮಿಷದವರೆಗೂ ಸಹ ಇರುತ್ತೆ. ಇನ್ನು ಯಮಗಂಟಕಾಲ ಬೆಳಗಿನ ಜಾವ ಅಂದರೆ ಒಂಬತ್ತು ಗಂಟೆ ಮೂವತ್ತಾರು ನಿಮಿಷಕ್ಕೆ ಪ್ರಾರಂಭ ಆಗಿ ಹನ್ನೊಂದು ಗಂಟೆ ಆರು ನಿಮಿಷದವರೆಗೂ ಸಹ ಯಮಗಂಟಕಾಲ ಇರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟಕಾಲ ಹೊರತುಪಡಿಸಿ ಏನಾದರೂ ಹೊಸದಾಗಿ ಕೆಲಸ ಪ್ರಾರಂಭ ಮಾಡೋದಾಗಲಿ ಅಥವಾ ಏನಾದರೂ ಕೆಲಸವನ್ನು ಈ ದಿನದ ಕೆಲಸವನ್ನು ಪ್ರಾರಂಭ ಮಾಡುವಂಥ ಮೊದಲವಾಗಿ ರಾಹುಕಾಲ ಯಮಗಂಟಕಾಲ ಹೊರತುಪಡಿಸಿ ಮಾಡಲಿಕ್ಕೆ ಶುಭವಾಗಿರುತ್ತೆ. ಇನ್ನು ಚತುರ್ದಶಿ ತಿಥಿ ಆಗಿರೋದ್ರಿಂದ ಆದಷ್ಟು ಶಿವನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ. ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಈ ದಿನ ಮೇಷರಾಶಿವರ್ಗಂತೂ ಯಾವುದೇ ವಿಚಾರಗಳೆಲ್ಲ ಆಗ್ಬೋದು ಅಥವಾ ವಿದೇಶವಾದಂತಹ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ ಆಗ್ಬೋದು, ಕಾರ್ಯಸಿದ್ಧಿ ಆಗುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಮತ್ತು ಅದ್ರ ಜೊತೆಗೆ ಎಲ್ಲ ಒಂದು ಕಡೆ ಸಂಸಾರಿಕವಾಗಿ ಈ ದಿನ ಹೆಚ್ಚಾಗಿ ಸಮಾಧಾನ ಸಿಗುವಂಥದ್ದು ಈ ದಿನ ಇರುತ್ತೆ. ಯಾವುದೇ ವೈವಾಹಿಕ ಜೀವನದಲ್ಲಿ ಕಿರಿಕಿರಿ ಸಮಸ್ಯೆಗಳು ಏನಾದರೂ ಇದ್ರೂ ಬಗೆಹರಿಸ್ಕೊಳ್ಳುವಂಥ ಸಾಧ್ಯತೆ ಕಂಡುಬರುತ್ತೆ ಈ ದಿನ. ಇನ್ನು ವೃತ್ತಿಯಲ್ಲಿ ದಿನದ ಪೂರ್ತಿನೂ ಸಹ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಈ ದಿನ ಸಾಧ್ಯ ಆಗುತ್ತೆ. ಆದಷ್ಟು ಗಣಪತಿಯ ಪ್ರಾರ್ಥನೆ ಮಾಡ್ಕೋಬಹುದು. ಗಣಪತಿಯ ಪ್ರಾರ್ಥನೆ, ಪೂಜೆ ಪುರಸ್ಕಾರಗಳು, ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು ವೃಷಭ ರಾಶಿವರೆಗಂತೂ ಈ ದಿನ ಮಕ್ಕಳಿಂದ ಸಮಾಧಾನ ಸಿಗುವಂಥದ್ದು ಕಂಡು ಬರುತ್ತೆ. ಯಾಕಂದರೆ ವಿದ್ಯಾಭ್ಯಾಸದಲ್ಲಿ ಉನ್ನತ ಏಳಿಗೆ ಕಂಡು ಬರುವಂಥದ್ದು, ಎಕ್ಸಾಮ್ಸ್ ಬೇರೆ ಹತ್ತಿರ ಬರ್ತಾ ಇರೋದ್ರಿಂದ ಎಜುಕೇಷನ್ ವಿಚಾರದಲ್ಲಿ ಅಭಿವೃದ್ಧಿ ಇರುತ್ತೆ. ಇನ್ನು ಅದ್ರ ಜೊತೆಗೆ ವ್ಯವಹಾರದಲ್ಲಿ ಹೆಚ್ಚಿನ ಜಾಗೃತೆ ಇರಲೇಬೇಕಾಗುತ್ತೆ. ಏನಾದರೂ ವ್ಯವಹಾರವನ್ನು ಮಾಡಬೇಕಾದ್ರೆ ಅದ್ರ ಪ್ರಮುಖವಾಗಿ ಕೆಲಸದಲ್ಲಿ ಹಣಕಾಸಿನ ವಿಚಾರದಲ್ಲಿ ವ್ಯವಹಾರ ಮಾಡುವಂಥವರಂತೂ ಬಹಳ ಜಾಗೃತವಾಗಿ ಇರಬೇಕಾಗುತ್ತೆ. ಹಾಗಾಗಿ ಹನುಮಂತನ ಪ್ರಾರ್ಥನೆ, ಹನುಮಾನ್ ಚಾಲೀಸ್ ಅಥವಾ ಹನುಮಂತನ ಮಂತ್ರಗಳನ್ನು ಹೇಳ್ಕೊಳ್ಳೋದು, ಸ್ಮರಣೆ ಮಾಡ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು ಮಿಥುನ ರಾಶಿವರ್ಗಂತೂ ಈ ದಿನ ಯಾವುದೇ ಒಂದು ಕೆಲಸ ಕಾರ್ಯಗಳಾಗ್ಬೋದು, ವೃದ್ಧಿ ಆಗುವಂಥದ್ದು, ಆದಾಯನೂ ಸಹ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿ ಕಾಣುವಂಥ ಸಾಧ್ಯತೆ ಈ ದಿನ ಇರುತ್ತೆ. ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಏನಾದರೆ ಈ ದಿನ ಮಾಡಬಹುದಾಗಿದೆ. ಇನ್ನು ಒಡ ಹುಟ್ಟಿದರ ಜೊತೆ ಕೆಲವೊಮ್ಮೆ ಸಮಸ್ಯೆ ಉಂಟಾಗುವಂಥದ್ದಿರುತ್ತೆ. ಅಕ್ಕ ತಂಗಿರಾಗ್ಬೋದು, ಅಣ್ಣ ತಮ್ಮಂದಿರ ವಿಚಾರದಲ್ಲಿ ಆಗ್ಬೋದು, ಚಿಕ್ಕ ಪುಟ್ಟ ವಿಚಾರದಲ್ಲಿ ಕಲಹಗಳು ಉಂಟಾಗುವಂಥ ಸಾಧ್ಯತೆಗಳು ಭಾಳಷ್ಟು ಕಂಡು ಬರುತ್ತೆ ಮಿಥುನ ರಾಶಿಯವರಿಗೆ. ಇನ್ನು ಸಂಚಾರದಲ್ಲಿ ದೂರದ ಪ್ರಯಾಣ ಏನಾದರೂ ಇಟ್ಕೊಂಡಿರುವಂಥವರಂತೂ ಬಹಳ ಜಾಗೃತವಾಗಿ ವಾಹನವನ್ನು ಓಡಿಸಬೇಕಾಗತ್ತೆ. ಒಟ್ಟಾರೆ ರಾಮನ ಪ್ರಾರ್ಥನೆ, ರಾಮನ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ.
ಇನ್ನು ಕರ್ಕಾಟಕ ರಾಶಿಯವರಿಗಂತೂ ಆರ್ಥಿಕವಾಗಿ ಹೆಚ್ಚಿನ ಧನಾಗಮನ ಇರುತ್ತೆ. ಏನಾದರೂ ದುಡ್ಡು ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ರೆ ಅಥವಾ ದುಡ್ಡಿನ ವಿಚಾರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೇನು ಅನುಕೂಲ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಬಂಧು ಮಿತ್ರರ ಆಗಮನ, ಅದರಿಂದ ಮನಸ್ಸಿಗೆ ನೆಮ್ಮದಿಯ ವಾತಾವರಣ ಕಾಣುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಒಟ್ಟಾರೆ ಈ ದಿನ ದೇವಿ ಪ್ರಾರ್ಥನೆ, ದುರ್ಗಾದೇವಿಯ ಪ್ರಾರ್ಥನೆ ಆಗಬಹುದು ಅಥವಾ ಗ್ರಾಮ ದೇವತೆಯ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು ಸಿಂಹರಾಶಿಯವರಿಗಂತೂ ಈ ದಿನ ಪ್ರಭಾವಿ ವ್ಯಕ್ತಿಯ ಸಂಪರ್ಕದಿಂದ ಕಾರ್ಯ ಸಾಧನೆ ಆಗುವಂಥದ್ದಿರುತ್ತೆ. ರಾಜಕೀಯ ವ್ಯಕ್ತಿ ಆಗ್ಬೋದು ಅಥವಾ ಇನ್ನಿತರ ಕೆಲಸದಲ್ಲಿ ಉನ್ನತ ಹುದ್ದೆಯಲ್ಲಿ ಇರುವಂತಹ ವ್ಯಕ್ತಿಗಳನ್ನು ಭೇಟಿ ಮಾಡ್ತೀರಾ. ಆ ಭೇಟಿಯಿಂದ ನೀವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳು ಅನುಕೂಲ ಆಗುವಂಥದ್ದು ಈ ದಿನ ಕಂಡುಬರುತ್ತೆ. ಇನ್ನು ಶತ್ರುಗಳ ಬಾಧೆಯನ್ನು ಎದುರಿಸಲೇಬೇಕಾಗುವಂತಹ ಸಂದರ್ಭಗಳು ಉಂಟಾಗುವಂಥದ್ದಿರುತ್ತೆ. ವಿನಾಕಾರಣ ಕಿರಿಕಿರಿ ಅಥವಾ ಏನಾದರೂ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು ಇರುತ್ತೆ. ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಆದಷ್ಟು ಕಾಲಭೈರವನ ಪ್ರಾರ್ಥನೆ ಮಾಡ್ಕೊಳ್ಳಿ. ಕಾಲಭೈರವನ ಅಷ್ಟಕವನ್ನು ಹೇಳ್ಕೊಳ್ಳೋದಾಗಲಿ ಅಥವಾ ಕಾಲಭೈರವನ ದೇವಸ್ಥಾನ ಸಮೀಪ ಇದ್ದರೆ ಹೋಗಿ ದರ್ಶನವನ್ನು ಮಾಡೋದು ಬಹಳ ಸೂಕ್ತವಾಗಿರುತ್ತೆ ಈ ದಿನ. ಇನ್ನು ಕನ್ಯಾ ರಾಶಿಯವರಿಗಂತೂ ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಇರುವಂಥವ್ರಿಗೆ, ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಿರುವಂಥವ್ರಿಗಂತೂ ಹೆಚ್ಚಿನ ಮಟ್ಟಿಗೆ ಲಾಭ ಅಂತೂ ಈ ದಿನ ಇದ್ದೇ ಇರುತ್ತೆ. ಇನ್ನು ದಾಯಾದಿಗಳ ಕಿರಿಕಿರಿ, ಅದರಿಂದ ಅಸಮಾಧಾನ ಉಂಟಾಗುವಂಥದ್ದು ಕಾರಣ ಆಗುವಂಥದ್ದು ಇರುತ್ತೆ. ಹೆಚ್ಚಿನ ಮಟ್ಟಿಗೆ ಎಲ್ಲೋ ಒಂದು ಕಡೆ ಅಕ್ಕ ತಂಗಿರ ವಿಚಾರದಲ್ಲಿ ಬಾಂಧವ್ಯತೆಯಲ್ಲಿ ಎಲ್ಲೋ ಒಂದು ಕಡೆ ಬಿರುಕುಂಟಾಗೋದಾಗಬಹುದು, ಅಥವಾ ಅಣ್ಣ ತಮ್ಮಂದಿರ ವಿಚಾರದಲ್ಲಿ ಹಣಕಾಸಿನ ವಿಚಾರ ಆಗಬಹುದು, ಆಸ್ತಿ ವಿಚಾರ ಆಗಬಹುದು, ಇನ್ನಿತರ ವಿಚಾರದಲ್ಲಿ ಕಿರಿಕಿರಿ ಅನುಭವಿಸುವಂಥ ಸಾಧ್ಯತೆ ಬಹಳಷ್ಟು ಇರುತ್ತೆ. ಸಾಧ್ಯವಾದಷ್ಟು ಸಹ ಸೀತಾ ಸಮೇತವಾದಂತಹ ರಾಮಚಂದ್ರನ ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂಥದ್ದಾಗಲಿ, ಸ್ಮರಣೆ ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ತುಲಾರಾಶಿಯವರಿಗಂತೂ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುವಂಥದ್ದಿರುತ್ತೆ. ಆದರೆ ಕೆಲಸ ಏನೋ ವಿಳಂಬ ಆಗುತ್ತೆ, ಆದರೆ ಅನ್ಕೊಂಡಿರೋ ಕೆಲಸ ಕಾರ್ಯಸಿದ್ಧಿ ಆಗುತ್ತೆ. ಹಾಗಾಗಿ ಆದಷ್ಟು ಸಹ ಈ ದಿನ ಯಾವುದೇ ಅಂದ್ಕೊಂಡಿರೋ ಕೆಲಸಗಳು ಆಗಲ್ಲ ಅಂತ ಅಂದ್ಕೊಂಡು ಬಿಡಕ್ಕೆ ಹೋಗ್ಬಿಡಿ. ಆ ಕೆಲಸವನ್ನು ನಿಶ್ಚಯವಾಗಿ ಅನುಕೂಲ ಆಗೋದ್ರಿಂದ ಹೆಚ್ಚಿನ ಮಟ್ಟಿಗೆ ಪ್ರೋತ್ಸಾಹ ಬೇಕಾಗುತ್ತೆ. ಈ ದಿನ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಕೆಲಸವನ್ನು ಮಾಡಿ. ಇನ್ನಾದ್ರ ಜೊತೆಗೆ ಸಾಮಾಜಿಕ ಕ್ಷೇತ್ರದಲ್ಲಿ ಹಲವಾರು ಅವಕಾಶಗಳು ಲಭ್ಯ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಒಟ್ಟಾರೆ ಈ ದಿನದ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಗಣಪತಿಯ ಸ್ಮರಣೆ, ಗಣಪತಿಯ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಈ ದಿನ ಯಾವುದೇ ಒಂದು ಉನ್ನತ ಸ್ಥಾನದಲ್ಲಿ ಇರುವಂಥವರಾಗ್ಬೋದು, ಹೆಚ್ಚಿನ ಮಟ್ಟಿಗೆ ಸ್ಥಾನಮಾನವನ್ನು ಗಳಿಸುವಂಥದ್ದಿರುತ್ತೆ. ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ ಈ ದಿನ. ಇನ್ನು ಆರ್ಥಿಕವಾಗಿ ಏರುಪೇರುಗಳು ಉಂಟಾಗುವಂಥ ಸಾಧ್ಯತೆಗಳು, ಸ್ವಲ್ಪ ಸಮಸ್ಯೆಗಳು ಬರುವಂಥದ್ದಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ ಈ ದಿನ. ಇನ್ನು ಆರೋಗ್ಯದ ಬಗ್ಗೆಯೂ ಹೆಚ್ಚಿನ ಗಮನ ಹರಿಸಲೇಬೇಕಾಗುತ್ತೆ. ಆರೋಗ್ಯದಲ್ಲಿ ಈಗಾಗಲೇ ಅನಾರೋಗ್ಯದಲ್ಲಿ ಕಿರಿಕಿರಿ ಅನುಭವಿಸುವಂಥವರು ಸಹ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಹೆಚ್ಚಿನ ಗಮನ ಅಗತ್ಯ ಇದೆ. ಹಾಗಾಗಿ ತ್ರಯಂಬಕಂ ಯಜಾಮಹೇ ಸುಗಂಧಿನ್ ಪುಷ್ಟಿವರ್ಧನಂ ಉರ್ವ ರುಕಮಿವ ಬಂಧನ ಮೃತ್ಯೋರ್ಮುಕ್ಷ್ಯಮಾಮೃತಾರ್ಥಂತ ಮಂತ್ರವನ್ನು ಹೇಳ್ಕೊಳ್ಳೋದಾಗಲಿ.
ಅಥವಾ ಈಶ್ವರನ ದೇವಸ್ಥಾನಕ್ಕೆ ರುದ್ರಾಭಿಷೇಕಾದಿಗಳನ್ನು ಮಾಡಿಸುವಂಥದ್ದು ಸಾಧ್ಯವಾಯಿತು ಅಂತ ಹೇಳಿದ್ರೆ ಮಾಡಿಸಿ. ಈ ದಿನ ಬರುವಂಥ ಸಮಸ್ಯೆಗಳು ಆರೋಗ್ಯದ ವಿಚಾರದಲ್ಲಿ ಅನುಕೂಲ ಆಗಲಿಕ್ಕೆ ಸಾಧ್ಯ ಇರುತ್ತೆ. ಇನ್ನು ಧನುರಾಶಿಯವರಿಗಂತೂ ಒಂದು ಪರಸ್ಥಳ ಸಂಚಾರ ಉಂಟಾಗುವಂಥದ್ದಿರುತ್ತೆ. ಅಂದ್ಕೊಂಡಿರೋ ಜಾಗದಲ್ಲಿ ಯಾವುದೋ ಒಂದು ಕೆಲಸದ ವಿಚಾರದಲ್ಲಿ ದೂರದ ಪ್ರಯಾಣ ಇಟ್ಕೊತೀರಾ ದಿಢೀರಂತ. ಇನ್ನು ಅದ್ರ ಜೊತೆಗೆ ಆರ್ಥಿಕವಾಗಿ ಕೂಡ ಹಂತ ಹಂತವಾಗಿ ಸಹ ಅಭಿವೃದ್ಧಿ ಆಗುವಂಥದ್ದಿರುತ್ತೆ. ಧನಾಗಮನ ಕೂಡ ಸಹ ಬರುವಂಥದ್ದಿರುತ್ತೆ. ಏನಾದರೂ ಈ ದಿನ ದೂರದ ಪ್ರಯಾಣದಲ್ಲಿ ಕೆಲಸದ ವಿಚಾರದಲ್ಲಿ ಏನಾದರೂ ಹೋಗುವಂಥದ್ದಿದ್ರೆ ಈ ದಿನ ಹಣಕಾಸಿನ ವಿಚಾರದಲ್ಲಿ ಬಂದು ಕೈ ಸೇರುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ಅದರ ಜೊತೆಗೆ ಹಣದ ವಿನಿಮಯ ವಿಚಾರದಲ್ಲಿ ಸ್ವಲ್ಪ ಜಾಗೃತವಾಗಿರಬೇಕಾಗತ್ತೆ. ಏನಾದರೂ ಈ ಲೇವಾದೇವಿ ವ್ಯವಹಾರವನ್ನು ಮಾಡುವಂಥ ಬ್ಯಾಂಕಿಂಗ್ ಸಂಬಂಧಪಟ್ಟಂಥ ಕೆಲಸದಲ್ಲಿರುವಂಥವರಾಗಲಿ ಹೆಚ್ಚಿನ ಎಚ್ಚರಿಕೆ ಅಗತ್ಯ ಇದೆ. ಈ ದಿನ ಆದಷ್ಟು ಲಕ್ಷ್ಮೀ ವೆಂಕಟೇಶ್ವರನ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮಕರ ರಾಶಿಯವರಿಗಂತೂ ನೂತನ ಕೆಲಸಗಳಲ್ಲಿ ಅವಸರ ಆದಷ್ಟು ಮಾಡ್ಕೊಳ್ಳೋಕೆ ಹೋಗಬೇಡಿ. ಆ ಥರವಾಗಿ ಏನಾದರೂ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡೋದು ಅಥವಾ ಯಾರಿಗಾದರೂ ಮಾತು ಕೊಟ್ಟು ಕೆಲಸದಲ್ಲಿ ವಿಚಾರದಲ್ಲಿ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳು ಭಾಳಷ್ಟು ಇರುತ್ತೆ. ಮುಂದಿನ ದಿನದಲ್ಲಿ ಸಮಸ್ಯೆಗಳು ಹೆಚ್ಚಾಗಿ ಕಾಡುವಂಥ ಸಾಧ್ಯತೆ ಇರುತ್ತೆ ಮಕರ ರಾಶಿಯವರಿಗೆ. ಆದಷ್ಟು ಸಹ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾವುದೇ ಇನ್ವೆಸ್ಟ್ಮೆಂಟ್ ಯಾವುದೇ ಕೆಲಸದಲ್ಲಿ ಈ ದಿನ ಪ್ರಾರಂಭ ಮಾಡಿದ್ರೂ ಆ ಕೆಲಸ ವ್ಯರ್ಥವಾಗುತ್ತೆ. ಎಚ್ಚರಿಕೆ ಅಗತ್ಯ ಇದೆ ಈ ದಿನ. ಇನ್ನು ಅದರ ಜೊತೆಗೆ ಸಂಚಾರದಲ್ಲಿ ಧನವ್ಯಯ ನೋಡಿ, ದೂರದ ಪ್ರಯಾಣ ಇಟ್ಕೊಂಡಿರುವಂಥವ್ರು ವಾಹನ ರಿಪೇರಿ ಆಗ್ಬೋದು ಅಥವಾ ಇನ್ನಿತರ ವಿಚಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಖರ್ಚುಗಳು ಜಾಸ್ತಿ ಆಗುವಂಥ ಸಂಭವ ಕಂಡುಬರುತ್ತೆ ಈ ದಿನ. ಇನ್ನು ಕೌಟುಂಬಿಕ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಭಿನ್ನಾಭಿಪ್ರಾಯಗಳು ಸಹ ಹಲವು ತೋರಿ ಬರುವಂಥ ಸಾಧ್ಯತೆ ಇರುತ್ತೆ. ಚಿಕ್ಕ ಪುಟ್ಟ ವಿಚಾರದಲ್ಲಿ ಕಲಹಗಳು ಉಂಟಾಗುವಂತಹ ಕಂಡು ಬರುತ್ತೆ. ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಬೇಕಾಗುತ್ತೆ. ಹಾಗಾಗಿ ಕೃಷ್ಣ ದೇವರ ಪ್ರಾರ್ಥನೆ ಅಥವಾ ಸ್ತೋತ್ರವನ್ನು ಹೇಳ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಕುಂಭರಾಶಿಯವರಿಗಂತೂ ವೃತ್ತಿಯಲ್ಲಿರುವಂಥವ್ರಿಗಂತೂ ಎಲ್ಲ ಒಂದು ಕಡೆ ಸಮಾಧಾನ ಸಿಗೋದಿಲ್ಲ. ಎಷ್ಟೋ ಕಷ್ಟಪಟ್ಟು ಕೆಲಸವನ್ನು ಮಾಡ್ತೀರಾ, ಆ ಕೆಲಸಕ್ಕೆ ತಕ್ಕಂಥ ದುಡಿಮೆಗೂ ದುಡ್ಡು ಬರಲ್ಲ. ಅದ್ರ ಜೊತೆಗೆ ಎಲ್ಲೋ ಮಾನಸಿಕವಾಗಿ ಕಿರಿಕಿರಿ ಅನಿಸುವಂಥ ಸಾಧ್ಯತೆ ಭಾಳಷ್ಟು ಕಂಡು ಬರುತ್ತೆ ಕೆಲಸದವ್ರಿಗೆ. ಇನ್ನು ಅದ್ರ ಜೊತೆಗೆ ಆರ್ಥಿಕವಾಗಿ ಜಾಗೃತೆ ವಹಿಸುವುದು ಸೂಕ್ತ ಹಣಕಾಸಿನ ವಿಚಾರದಲ್ಲಿ. ಇನ್ನು ಇತರರ ವಿಚಾರದಲ್ಲಿ ಯಾವುದೋ ಒಂದು ಬೇಡವಾದಂಥ ವಿಚಾರದಲ್ಲಿ ವಾದ ವಿವಾದಗಳು ಸಹ ಆಗುವಂಥದ್ದು, ಅದ್ರ ಜೊತೆಗೆ ಮನಸ್ತಾಪ ಉಂಟಾಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ ಈ ದಿನ ಕುಂಭರಾಶಿಯವರು. ಆದಷ್ಟು ಸಹ ಯಾವುದೇ ವಿಚಾರ ಯಾವರ ಜೊತೆಯಲ್ಲಿ ಏನಾದರೂ ಮಾತನಾಡೋದು ಅಥವಾ ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಏನೇ ಇರಲಿ ಸ್ವಲ್ಪ ಜಾಗೃತವಾಗಿ ಇರಬೇಕಾಗುತ್ತೆ. ಈ ದಿನ ಮನೆ ದೇವರ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಈ ದಿನ ಸಾಧ್ಯವಾದಷ್ಟು ಚತುರ್ದಶಿ ತಿಥಿ ದೇವಿ ಪ್ರಾರ್ಥನೆ ಪೂಜೆ ಪುನಸ್ಕಾರಗಳಿಗಂತೂ ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮೀನರಾಶಿಯವರಿಗಂತೂ ಈ ದಿನ ಕೆಲವು ಮಹತ್ವವಾದಂಥ ಕೆಲಸಗಳಲ್ಲಿ ಯಾವುದೇ ಆಗಬಹುದು ಒಂದು ಯಶಸ್ಸನ್ನು ಲಭಿಸುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ ಈ ದಿನ. ಇನ್ನು ಕೆಲವರಿಗಂತೂ ಕೌಟುಂಬಿಕ ಭಿನ್ನಾಭಿಪ್ರಾಯಗಳಿಂದನೂ ಸಹ ಹಲವಾರು ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುವಂಥದ್ದು ಮೀನರಾಶಿಯವರಿಗೆ ಇರುತ್ತೆ. ಆದಷ್ಟು ಸಹ ಮೀನರಾಶಿಯವರು ಗುರು ಪ್ರಾರ್ಥನೆ, ಗುರು ರಾಘವೇಂದ್ರ ಅಥವಾ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಮಾಡಿದ್ರೇನು ಈ ದಿನ ಬರುವಂಥ ಸಮಸ್ಯೆಗಳು ಸಹ ದೂರ ಸರಿಯೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಹನ್ನೆರಡು ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಮಂಗಳವಾರ ಚತುರ್ದಶಿ ತಿಥಿ ಬಹಳ ಶ್ರೇಷ್ಠವಾದಂತಹದ್ದು. ಈಶ್ವರನ ಪೂಜೆ ಪುನಸ್ಕಾರ ಮಾಡಿಕೊಳ್ಳುವಂಥದ್ದು ಅಥವಾ ಪಾರ್ವತೀ ದೇವಿಯ ಆರಾಧನೆ ಮಾಡಿಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಹರೇ ಶ್ರೀ.